ಭಾರತೀಯ ನೌಕಾಪಡೆಯಲ್ಲಿ ಸ್ಪೋರ್ಟ್ಸ್ ಕೋಟಾ ಅಡಿಯಲ್ಲಿ ವಿವಿಧ ಹುದ್ದೆಗಳ ನೇಮಕಾತಿ ಇಲ್ಲಿ ನಡೆಯುತ್ತಿದೆ. ಇಲ್ಲಿ ಸ್ಪೋರ್ಟ್ಸ್ ಕೋಟಾ ಬ್ಯಾಚ್ ಅಡಿಯಲ್ಲಿ ಸೈಲರ್ಸ್ ಹುದ್ದೆ ನೇಮಕಾತಿಗೆ ಅವಿವಾಹಿತ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳಿಂದ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅಂದರೆ ಈ ನೌಕಾಪಡೆಯಲ್ಲಿ ಸೈಲರ್ಸ್ ಹುದ್ದೆಗಳಿಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅದು ಯಾವುದಂದರೆ ಸ್ಪೋರ್ಟ್ಸ್ ಕೋಟ್ ಕೋಟಾ ಅಡಿಯಲ್ಲಿ ಇವರಿಗೆ <clears throat> ಹುದ್ದೆಗಳನ್ನು ನೀಡಲಾಗುತ್ತಿದೆ. ಇಲ್ಲಿ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರಿಗೂ ಕೂಡ ಈ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ಕೆಳಗಿನ ವಿಭಾಗಗಳಲ್ಲಿ ಅಂತಾರಾಷ್ಟ್ರೀಯ ಜೂನಿಯರ್ ಅಥವಾ ಸೀನಿಯರ್ ನ್ಯಾಷನಲ್ ಚಾಂಪಿಯನ್ಶಿಪ್ನಲ್ಲಿ ಪಾಲ್ಗೊಂಡಿರುವ ಪ್ರತಿಭಾವಂತ ಅವಿವಾಹಿತ ಪುರುಷ ಮಹಿಳಾ ಅಭ್ಯರ್ಥಿಗಳಿಂದ ಭಾರತೀಯ ನೌಕಾಪಡೆಯ ಅರ್ಜಿಗಳನ್ನು ಆಹ್ವಾನಿಸಿದೆ. ಅಂದರೆ ಅವರು ರಾಜ್ಯ ಮಟ್ಟದಾಗಲಿ ಅಥವಾ ವಿಶ್ವ ಮಟ್ಟದ ಆಗಲಿ ಅವರು ಚಾಂಪಿಯನ್ಶಿಪ್ಪನ್ನು ಹೊಂದಿರುವಂಥ ಅಭ್ಯರ್ಥಿಗಳು ಈ ಹುದ್ದೆಗಳಿಗೆ ನೀವು ಅರ್ಜಿಯನ್ನು <clears throat> ಸಲ್ಲಿಸಬಹುದು. ಪುರುಷ ಅಭ್ಯರ್ಥಿಗಳ ವಿಭಾಗಗಳು athletics, aquatics, basketball, boxing, cricket, equestrian, football, fencing, artistic gymnastic, handball, hockey, kabaddi, volleyball, weight lifting, wrestling, squash, golf, tennis, kayaking ಮತ್ತು ಕೆನೋಯಿಂಗ್, ರೋಯಿಂಗ್, ಶೂಟಿಂಗ್, ಸೈಲಿಂಗ್. ಅಂದರೆ ಈ ಕ್ರೀಡಾಕೂಟದಲ್ಲಿ ಅವರು ಚಾಂಪಿಯನ್ಶಿಪ್ಪನ್ನು ಪಡೆದಿರಬೇಕು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಅವರಿಗೆ ಮಾತ್ರ ಈ ಹುದ್ದೆಗಳನ್ನು ಇಲ್ಲಿ ನೀಡಲಾಗುತ್ತದೆ. ಮತ್ತು ಇಲ್ಲಿ ಮಹಿಳಾ ಅಭ್ಯರ್ಥಿಗಳಲ್ಲಿ ಯಾವ ಯಾವ ಕ್ರೀಡಾಪಟುಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಅಂದರೆ ಅಥ್ಲೆಟಿಕ್ಸ್, ಅಕ್ವಾಟಿಕ್ಸ್, ಅದೇ ಅದೇ ರೀತಿ ಇಲ್ಲಿ ಕೂಡ ಸೇಮ್ ಸ್ಪೋರ್ಟ್ಸ್ ಕೋಟಾವನ್ನು ಇಲ್ಲಿ ನೀಡಲಾಗಿದೆ. ಇಲ್ಲಿ ಸೂಚನೆ: ಇತ್ತೀಚೆಗೆ ನ್ಯಾಷನಲ್ ರ್ಯಾಂಕಿಂಗ್ ಪ್ರಕಾರ ಶೂಟಿಂಗ್ಗಳಲ್ಲಿ ಒಲಿಂಪಿಕ್ ಕ್ರೀಡೆಗಳಲ್ಲಿನ ಟಾಪ್ ಐವತ್ತು ಅಥ್ಲೆಟಿಕ್ ಮಾತ್ರ ಅರ್ಜಿ ಸಲ್ಲಿಸುವ ಅರ್ಹರಿರುತ್ತಾರೆ. ಅಂದರೆ ಇತ್ತೀಚೆಗೆ ನಡೆದಂತಹ ರ್ಯಾಂಕಿಂಗ್ ಅಂದರೆ ಶೂಟಿಂಗ್ನಲ್ಲಿ ಒಲಿಂಪಿಕ್ ಕ್ರೀಡೆಗಳಲ್ಲಿ ಟಾಪ್ ಐವತ್ತು ಅಭ್ಯರ್ಥಿಗಳಿರ್ತಾರಲ್ವ, ಅವರಿಗೆ ಇಲ್ಲಿ ಮೊದಲ ಆದ್ಯತೆಯನ್ನು ಇಲ್ಲಿ ಅವರಿಗೆ ನೀಡಲಾಗುತ್ತದೆ ಅಂತ ಈ ಅಧಿಸೂಚನೆಯಲ್ಲಿ ನೀಡಲಾಗಿದೆ. ಇಲ್ಲಿ I L C A seven, I L C A six, ನಲವತ್ತೊಂಬತ್ತು, ಫಾರ್ಟಿ ನೈನ್ ಇಯರ್ ಮತ್ತು ಫಾರ್ಟಿ ನೈನ್ ಇಯರ್ ವರ್ಗದ ಬೋಟ್ನಲ್ಲಿ ಇಂಟರ್ನ್ಯಾಷನಲ್ ಸೀನಿಯರ್ ನ್ಯಾಷನಲಿಸ್ಟ್ ಮೆಡಲ್ ಪಡೆದಿರುವ ಮಾತ್ರ ಅರ್ಜಿ ಸಲ್ಲಿಸುವ ಅರ್ಹರಾಗಿರುತ್ತಾರೆ. <clears throat> ಅಂದರೆ ಅವರು ವಿಶ್ವ ಚಾಂಪಿಯನಲ್ಲಿ ಅವರು ಗೋಲ್ಡ್ ಮೆಡಲ್ ಹೊಂದಿರೋರು ಮಾತ್ರ ಈ ಹುದ್ದೆಗೆ ಅವರು ಅರ್ಜಿಯನ್ನು ಸಲ್ಲಿಸಬಹುದು. <clears throat> ಇಲ್ಲಿ ಎರಡು ಅರ್ಜಿ ಸ್ವೀಕರಿಸುವ ಕೊನೆಯ ದಿನಾಂಕ ಇಪ್ಪತ್ತು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಆಗಿರುತ್ತದೆ. ಅಂದರೆ ಇಪ್ಪತ್ತು ಮತ್ತು ಇಪ್ಪತ್ತ್ನಾಲ್ಕು ಒಳಗಾಗಿ ಇವು ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಮತ್ತು ಈಶಾನ್ಯ ಜಮ್ಮು ಕಾಶ್ಮೀರ್, ಲಡಾಖ್, ಅಂಡಮಾನ್ ನಿಕೋಬಾರ್, ಲಕ್ಷದ್ವೀಪ್ ಮತ್ತು ನಿಕ್ ಮಿನಿಕೋಯ್ ದ್ವೀಪದ ಅಭ್ಯರ್ಥಿಗಳಿಗೆ ಇಪ್ಪತ್ತೈದು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಅಂದರೆ ಇಲ್ಲಿ ನಮ್ಮ ಕೇಂದ್ರಾಡಳಿತ ಪ್ರದೇಶಗಳಾದ ಜಮ್ಮು, ಲಡಾಖ್ ಇವುಗಳ ಇವುಗಳಿಂದ ಅಭ್ಯರ್ಥಿ ಅರ್ಜಿ ಸಲ್ಲಿಸಬೇಕಾದರೆ ಅವರು ಜುಲೈ ಇಪ್ಪತ್ತೈದರ ಒಳಗಾಗಿ ಇವರು ಅರ್ಜಿಯನ್ನು ಸಲ್ಲಿಸಬೇಕಾಗಿರುತ್ತದೆ. ಈ ಅರ್ಜಿಯನ್ನು ಎಲ್ಲಿ ಸಲ್ಲಿಸಬೇಕಂದ್ರೆ ನೀವು ಕಾರ್ಯದರ್ಶಿಗಳು, ಭಾರತೀಯ ನೌಕಾಪಡೆ ಕ್ರೀಡಾ ನಿಯಂತ್ರಣ ಮಂಡಳಿ, ನೌಕಾಪಡೆ ಪ್ರಧಾನ ಕಚೇರಿ, ರಕ್ಷಣಾ ಸಚಿವಾಲಯ, ಏಳನೇ ಮಹಡಿ, ಚಾಣಕ್ಯ ಭವನ, ಚಾಣಕ್ಯಪುರಿ, ನವದೆಹಲಿ. ಈ ಅರ್ಜಿ ಈ ವಿಳಾಸಕ್ಕೆ ನೀವು ತಮ್ಮ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಎಂಟ್ರಿ ವಿಧಾನ ಮತ್ತು ಇನ್ನಿತರ ಅರ್ಹತೆಗಳ ವಿವರಗಳು ಈ ಕೆಳಗಿನಂತಿವೆ. ಅಂದರೆ ಇಲ್ಲಿ ಯಾವ ರೀತಿ ಪ್ರವೇಶವನ್ನು ಪಡ್ಕೊಳ್ತಾ, ಅಂದರೆ ಈ ಹುದ್ದೆಗೆ ಯಾವ ರೀತಿ ನಿಮ್ಮನ್ನು ರಿಕ್ರೂಟ್ಮೆಂಟ್ ಮಾಡ್ಕೊತ ಅನ್ನೋದು ಇಲ್ಲಿ ನಿಮಗೆ ನೀವು ನೋಡಬಹುದು. ಎಂಟ್ರಿ ವಿಧಾನ ಡೈರೆಕ್ಟ್ ಎಂಟ್ರಿ ಪಟ್ಟಿ ಆಫೀಸರ್ಸ್ ಸ್ಪೋರ್ಟ್ಸ್ ಎಂಟ್ರಿ, ಅಂದರೆ ಇಲ್ಲಿ <clears throat> sports ಕೋಟಾದ ಮೂಲಕ ಅವರನ್ನು ಇಲ್ಲಿ ಅರ್ಜಿಗೆ ಆಹ್ವಾನಿಸಲಾಗಿದೆ. ಇವರಿಗೆ ವಯಸ್ಸು ಅಂದರೆ ನವೆಂಬರ್ ಒಂದು ಹತ್ತೊಂಬತ್ತು ತೊಂಬತ್ತೊಂಬತ್ತರಿಂದ ಮೂವತ್ತು ಏಪ್ರಿಲ್ ಎರಡು ಸಾವಿರದ ಏಳರ ಒಳಗೆ ಜನಿಸಿರಬೇಕು. ಎರಡು ದಿನಗಳು ಪರಿಗಣಿಸಲ್ಪಡುತ್ತೆ. ಅಂದರೆ ಹತ್ತೊಂಬತ್ತು ತೊಂಬತ್ತೊಂಬತ್ತರಿಂದ ಎರಡು ಸಾವಿರ ಒಳಗಾಗಿ ಇರುವ ಅಭ್ಯರ್ಥಿಗಳು ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಶೈಕ್ಷಣಿಕ ವಿದ್ಯಾರ್ಹತೆ ಟೆನ್ ಪ್ಲಸ್ ಟು, ಅಂದರೆ ಇಲ್ಲಿ ಪಿ ಯು ಸಿಯನ್ನು ಅವರು ಅಧ್ಯಯನ ಮಾಡಿರಲೇಬೇಕಾಗುತ್ತದೆ. ಡೈರೆಕ್ಟ್ ಎಂಟ್ರಿ ಚೀಫ್ ಪೆಟ್ಟಿ, ಇದು ಆಫೀಸರ್ ಹುದ್ದೆ, ಇದು ಕೂಡ ಸ್ಪೋರ್ಟ್ಸ್ ಎನ್ ಎಂಟ್ರಿ ಅಂದರೆ ಸ್ಪೋರ್ಟ್ಸ್ ಕೋಟಾದ ಮೂಲಕ ಇದನ್ನು ಕೂಡ ಭರ್ತಿ ಮಾಡ್ಕೊಳ್ತಾ ಇದ್ದಾರೆ. ಇದು ಕೂಡ ಹತ್ತೊಂಬತ್ತು ತೊಂಬತ್ತರ ಹತ್ತೊಂಬತ್ತು ತೊಂಬತ್ತೊಂಬತ್ತರಿಂದ ಏಪ್ರಿಲ್ ಎರಡು ಸಾವಿರದ ಏಳರ ಒಳಗಾಗಿ ಇರುವ ಅಭ್ಯರ್ಥಿಗಳು ಈ ಹುದ್ದೆಗೆ ನೀವು ಅರ್ಜಿ ಸಲ್ಲಿಸಬಹುದು. ಅಂದರೆ ಇದರ ಎರಡು ಸಾವಿರದ ಹತ್ತೊಂಬತ್ತು ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ಏಳರ ಒಳಗಾಗಿ ಒಳಗೆ ಇರುವಂಥ ಅಭ್ಯರ್ಥಿಗಳು, ಈ ವಯೋಮಾನದ ಅಭ್ಯರ್ಥಿಗಳು ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಇದಕ್ಕೂ ವಿದ್ಯಾರ್ಹತೆ ಟೆನ್ ಪ್ಲಸ್ ಟು, ಅಂದರೆ ಇದಕ್ಕೂ ಕೂಡ ಪಿ ಯು ಸಿಯನ್ನು ವಿದ್ಯಾರ್ಹತೆಯನ್ನಾಗಿ ಇಲ್ಲಿ ನೀಡಲಾಗಿದೆ. ಅರ್ಜಿ ನಮೂನೆ ಹಾಗೂ ಇನ್ನಿತರ ವಿವರಗಳಿಗೆ ಭೇಟಿ ನೀಡಿ W W W join Indian navy dot G O V dot ಇನ್ಗೆ. ನೀವು ಇದರ ಹೆಚ್ಚಿನ ಮಾಹಿತಿಯನ್ನು ನೀವು ಈ ವೆಬ್ಸೈಟ್ ಮುಖಾಂತರ ನೀವು ಪಡೆದುಕೊಳ್ಳಬಹುದು. ಈ ರೀತಿಯ ಉದ್ಯೋಗ ಮಾಹಿತಿ ಪಡೆಯಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.